ನಚಿಕೇತ ನಿಲಯದಲ್ಲಿ ಭೀಮಾ ಕೊರೇಗಾಂವ್ ವಿಜಯೋತ್ಸವ. ನಗರದ ನಚಿಕೇತ ನಿಲಯದಲ್ಲಿ ಹಮ್ಮಿಕೊಂಡಿದ್ದ ಭೀಮಾ ಕೊರೇಗಾಂವ್ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಜಿಲ್ಲಾ ವಿವಿಧ ದಲಿತ ಮುಖಂಡರು ಆಗಮಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಮಾಲೆ ಅರ್ಪಿಸಿ ಜೈಕಾರ ಕೂಗುವ ಮೂಲಕ ಭೀಮಾ ಕೊರೇಗಾಂವ್ ವಿಜಯೋತ್ಸವ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಡಿಪಿಎಸ್ ಮುನಿರಾಜು, ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ಘಟಕ ಅಧ್ಯಕ್ಷ ಯಲ್ಲಪ್ಪ, ದಲಿತ ನಾರಾಯಣಸ್ವಾಮಿ, ದಲಿತ ಮಂಜುನಾಥ್, ಅಂಬೇಡ್ಕರ್ ನಗರ ನಾರಾಯಣಸ್ವಾಮಿ, ಬಾಬು, ರವಿ, ಶಂಕರಪ್ಪ ಸೇರಿದಂತೆ ಇತರರು ಇದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್! ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್!
ಈಗ ನಾವು ಕೋಲಾರ ಬಂದ್ಗೆ ಕೋಲಾರ ಜಿಲ್ಲಾ ಸಮನ್ವಯ ಸಮಿತಿ, ಕಟ್ಟಡ ಕಾರ್ಮಿಕರ ಸಮನ್ವಯ ಸಮಿತಿಯಿಂದ ನಾವೊಂದು ಮೀಟಿಂಗ್ ಕರೆದಿದ್ದೀವಿ. ಎಲ್ಲ ಬಂದ್ಗೆ ಬೆಂಬಲ ಕೊಡ್ತಾ ಇದ್ದೀವಿ ನಾವು. ಎಲ್ಲ ಕಟ್ಟಡ ಕಾರ್ಮಿಕರು ಏನು ಕೋಲಾರ ಜಿಲ್ಲೆಯಾದ್ಯಂತ ಇರುವಂಥ ಎಲ್ಲ ಸಂಘಟನೆಗಳು ಇದಕ್ಕೆ ಶುಭವನ್ನು ಕೋರ್ತಾ ಇದ್ದೀವಿ. ಬಂದ್ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಹೃದಯಪೂರ್ವಕ ಸಪೋರ್ಟನ್ನು ಕೊಡ್ತಾ ಇದ್ದೀವಿ ನಾವು. ಹೊಸ ವರ್ಷದ ಶುಭಾಶಯಗಳು ಎಲ್ಲ ಕಟ್ಟಡ ಕಾರ್ಮಿಕರಿಗೂ ಇಂಟೆಕ್ಕಿಂದ ಮತ್ತು ಸಮನ್ವಯ ಸಮಿತಿಯಿಂದ ಶುಭಾಶಯಗಳನ್ನು ಹೇಳ್ತಾರೆ. ಎಲ್ಲ ದಲಿತ ಸಂಘಟನೆಗಳಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದಾರೆ.
ಎಲ್ಲ ಬಂಧುಗಳೇ, ಈ ದಿನ ಭೀಮಾ ಕೊರೆಂಗಾವ್ ವಿಜಯೋತ್ಸವದ ಶುಭಾಶಯಗಳೊಂದಿಗೆ ಏನು ಈ ದೇಶದ ದಲಿತರು, ದಮನಿತರ ಧ್ವನಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಏನಿದೆ, ಆ ಸಮುದಾಯ ಕೇವಲ 500 ಜನ ಸೈನಿಕರು, 500 ಜನ ಸೈನಿಕರು ಪೇಶ್ವೆಗಳನ್ನು, 25,000 ಸೈನಿಕರನ್ನು ಸೆದೆಬಡಿದು ವಿಜಯೋತ್ಸವದ ದಿನ ಈ ದಿನ. ಈ ದಿನಕ್ಕಾಗಿ ನಾವು ಕೊರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು ಕೋರ್ತಾ.
ವಿಜಯೋತ್ಸವ ದಿನ. ಆ ವಿಜಯೋತ್ಸವ ಆಚರಣೆ ಮಾಡ್ಕೊಳ್ಳೋದಕ್ಕೆ ಮಹಾರ್ ರೆಜಿಮೆಂಟ್ ಅಂತ ಏನಿತ್ತು, ಅವರೇ ಕಾರಣಕರ್ತರು. ಅವತ್ತು ಪೇಶ್ವೆಗಳ ವಿರುದ್ಧ 25,000 ಜನನ್ನ 500 ಜನ ಮಹಾರ್ ರೆಜಿಮೆಂಟ್ ಅವರು ಯುದ್ಧ ಮಾಡಿ ಅವರನ್ನ ಕೊಂದು ಓಡಿಸಿದಂಥ ದಿನಾಚರಣೆಯನ್ನು ಇಡೀ ರಾಷ್ಟ್ರವ್ಯಾಪ್ತಿಯಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ವಿಜಯೋತ್ಸವನ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ.